ಕೈ ಬಿಡ, ಕೈ ಬಿಡ.
ಅಣ್ಣಾರ, ಈಗ ನನ್ನ ಲವರ್ ರೀ, ಅಣ್ಣಾರ ನನ್ನ ಲವರ್ ರೀ,
ಆ ಲವರ್ ಇದ್ರೆ ಯಾಕೆ ಜಗ್ಗಾಡಕತ್ತಿ?
ಅಣ್ಣಾರ ನನ್ನ ಲವರ್ ರೀ.
ಏ ಸುಮಾರು ಕುಂದ್ರಿ, ಲವರ್ ಅಂದ್ರೆ ನಿಂಗೆ ಜಿಗಾಡಕತ್ತಿ? ಸಾಗಿ ಹೊಡಿತೇನಕಿನ
ಇಲ್ಲಿ ಈಕಿನಗೋಸ್ಕರ ನಾ ಬಾಯಿ ಜಿಗ್ಯಾಕ್ ಹೋಗಿದ್ದೀನಿ ರೀ.
ಎದಕ್ ಜಿಗಿತಿ?
ಏನ್ರಿ, ಆರ್ ತಿಂಗಳು ಲವ್ ಮಾಡೀನ್ರಿ.
ಲವ್ ಮಾಡಿ ಆಯ್ತು, ಹಿಂಗ್ಯಾಕ್ ಮಾಡತ್ತಿ? ಕುತ್ಕಿಸಿ ಸಮಾಧಾನ ಅಂತ ಮಾತಾಡಲ್ಲ.
ಮತ್ತೇನ್ರಿ ನೋಡ್ರಿ ಹೇಳಿದ್ರಿ, ಈಗ ನನ್ಗೆ ಹೊಡ್ಲಾಕ್ ಬರ್ತಾಳ್ರಿ.
ಮತ್ ನೀವು ಹೊಡ್ಯತ್ರಿ ಆಕಿಗೆ?
ಏ ಅವ್ವ, ದೂರ ಇದ್ದು ಮಾತಾಡ, ಮತ್ತೆ ನಾನು ಹೊಡೆದಾಡ್ಕೊಂಡು ಕೂತ ನೋಡಿದಿವ. ಸ್ವಲ್ಪ ಸಮಾಧಾನ ಮಾಡಿ, ಹಿಂಗ್ಯಾಕ್ ಮಾಡತ್ತಿ? ಲೈಫ್ನಾಗ ನೂರ ಟೆನ್ಷನ್ ಇರ್ತಾವು, ಅದೆಲ್ಲ ಬಿಡ್ರಿ. ಕೈ ತರ್ಲಿ ಹೇಳ್ತೀನಿ ನಿಮ್ದು. ಯವ್ವ, ನೀನಾಗ ಮಾಡ್ಕೊಂಡ್ ಹೋಗ್ಬೇಡ, ಹೋಗ ಹೋರಿ ಇಬ್ರು ಆರಾಮ್ ಸೇರಿ.
ನಾನು ಹೊಡಿಬೇಡ್ತಾಳ್ರಿ.
ಹೊಡ್ಯಾಲ ಹೋಗ ಮರ, ಹೊಂದಾಣಿಕೆ ಮಾಡ್ಕೊಂಡ್ ಹೋರಿ ಇಬ್ರು.
ಏ ಔಟ ಔಟ್ ಸರಿ ನಂದು ಪಾಪ ಔಟ.
ಏ ಔಟ್ ಆಗಿದೆಯಲ್ಲ, ಮತ್ತೆ ಏನ್ ಕಾಡ್ತಾ ಇದೀಯ? ಔಟ್ ಹೋಗು.
ಏ ಇಲ್ಲ, ಏ ಇಲ್ಲ, ಔಟ್ ಇಲ್ಲ, ಔಟ್ ಇಲ್ಲ.
ಏ ಹೋಗ, ಹೋಗು ಹೋಗು, ಔಟ್ ಔಟ್ ಔಟ್
ಯಾಕ ಅವ್ವ ಕೈಯ
ಔಟ್ ಔಟ್ ಔಟ್.
ನಾನು ಪಡ್ತೀನಿ.
ನಿಂಗೆ ನೀನೆ ನೀನೆ ಯಾವಾಗ್ಲೂ ಔಟ್ ಮಾಡ್ತೀವಿ. ಹೋಗು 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 ಮನೆಗೆ ಹೋಗು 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 ಮನೆಗೆ ಹೋಗು
ಬಡಿಬೇಡ.
ಏನ್ ಸಣ್ಣ ಹುಡುಗ ಜೋಡಿ ಜಗಳಾಡ್ತೀನಿ ನೀನ?
ಹೋಗು ನೀನು ಹೋಗು, ನಾನು ಆಡ್ಕೋತೀನಿ ಹೋಗು, ನನ್ನ ಫ್ರೆಂಡ್ಸ್ ಜೊತೆ ಹೋಗು.
ಅವಿ ಯಾಕೆ ಜಗಳಾಡ್ತಿ ಅವನ್ ಜೊತೆ?
ಅವ್ವ ಬಂದ್ಲ ತಡಿ.
ದೊಡ್ಡಕ್ಕೆ ತಿಳಿಯಂಗಿಲ್ಲ, ಸಣ್ಣ ಹುಡುಗ ಜಗಳ ತೆಗಿತಿದಿ.
ಇವ್ ಸಣ್ಣ ಹುಡ್ಗನ ಯಾವಾಗ್ಲೂ ಮೋಸ ಮಾಡ್ತಾನಮ್ಮ.
ಯವ್ವ ನನ್ ಕೈ ತಿರ್ದು ಬಡ್ದಾಳ ಅವಕ್ಕೆ.
ತಿಳಿಯಂಗಿಲ್ಲ, ದೊಡ್ಡ ಕೋಣ ಆಗಿದಿ.
ನನ್ಗೆ ಹೇಳ್ತೀಯಮ್ಮ ಯಾವಾಗ್ಲೂ, ಅವನ್ಗೂ ಹೇಳು.
ನಡ್ರಿ ಮನೆಗೆ ನಡ್ರಿ, ಇಲ್ಲೇ ಆಟ ಆಡೋದಕ್ಕೂ ಕುಂದ್ರಕೋತ್ ಚಂತನ.
ಹ್ಮ್.
ಯಾಕ ಯಾಕ
ಬಾರಪ್ಪ.
ಏನ್ ಮಾಡತ್ತಿ ಯವ್ವ? ಬಾ ಹೊರಗೆ.
ಏನಿಲ್ಲಪ್ಪ, ಅಡಿಗೆ ಮಾಡಾಕತ್ತ ನೋಡ್. ಹಿಂಗ ಈ ಕಡೆ ಸವಾರಿ.
ಹ್ಞೂ ಸುಮ್ ಬಂದಿದ್ದೆ, ಆರಾಮದಿಲ್ಲ?
ಆರಾಮಪ್ಪ, ನೀನ್ ಆರಾಮದಿಲ್ಲ?
ನಾನು ಆರಾಮದಿ ನೋಡು.
ಹ್ಮ್.
ಅಲ್ಲ, ಆಕಿಗೆ ಏನ್ರ ಲಗ್ನ ಪಗ್ನ ಮಾಡೋ ತಲೆಯಾಗ ಐತೆ ಎಲ್ಲಿ ನನಗೆ ಸುಜಿಗೆ? ಸಣ್ಣ ಹುಡ್ರತ್ಲೆ ಏನೋ ಕುಂಟೆಬಿಲಿ ಹಾಡ್ಕೊತ ನಿಂತ ಅಲ್ಲಿ. ಏಟಕ್ಕೆ ವಯಸ್ಸು?
ಈಗ ಹದಿನೈದು ಅದಾವ ಏನ ವಯಸ್ಸು.
ಹದಿನೈದಾ?
ಹಾ, ಸಣ್ಣಕ್ಕಿದ. ಹೌದಪ್ಪ, ನನಗೂ ಅದ ಚಿಂತೆ ಆಗ್ಬಿಟ್ಟತಿ. ಆಕಿಗೆ ಒಂದಿಟ್ಟು ಲಗ್ನ ಮಾಡಿಬಿಟ್ನಿ ಅಂದ್ರ ನಂದು ಒಂದು ಅರ್ಧ ಚಿಂತೆ ಕಡಿತೈತಿ ನೋಡು.
ಎಲ್ಲಾರು ನೋಡಿ ಇಲ್ಲ ಮತ್ತೆ?
ಇಲ್ಲ, ಅದಾನಲ್ಲ ನಮ್ಮ ಸಂದೀಪ. ಮತ್ತು ಹಿರಿಯರು ಎಲ್ಲರೂ ಸಣ್ಣಾಗಿದ್ದಾಗ ಅವನಿಗೆ ಹೆಸರಿಟ್ಟಾರ, ಮತ್ತು ಅವನಿಗೆ ಕೊಡ್ಬೇಕಂತ ನಾವು ವಿಚಾರ ಮಾಡ್ಕೊಂಡು ಕೂತೇವೆ.
ಹಾಂ ಹಾಂ ಹೌದು ಹೌದು ಹೌದು. ಹಾಂ ಹಾಂ, ಎಲ್ಲಿ ಬಿಜಾಪುರ ಇರ್ತಲ್ಲ?
ಹ್ಞೂ, ಬಿಜಾಪುರ ಕೆ ಎಸ್ ಆರ್ ಟಿ ಶೋರೂಮ್ದಾಗ ಮ್ಯಾನೇಜರ್ ಆಗ್ಯಾನತ್ತಪ್ಪ.
ಏನು ಕೆಲಸ ಮಾಡ್ತಾನವ? ಹಾಂ, ವಯಸ್ಸು ಎಟ್ಟಿರ್ಬೇಕು ಅವಂಗ?
ಮೂವತ್ತು ನಡ್ದ ನೋಡಪ್ಪ.
ಮೂವತ್ತಾ?
ಹ್ಞೂ,
ಮೂವತ್ತಂದ್ರೆ ಹೆಂಗವ್ವ?
ಏನು ಮಾಡೋದಪ್ಪ, ಹಿರಿಯರೆಲ್ಲ ಮೊದ್ಲು ಸಣ್ಣಗಿದ್ದಾಗ ಹೆಸರಿಟ್ಬಿಟ್ಟಾರ, ಆಕಿಗೆ ಅಲ್ಲೇ ಕೊಡ್ಬೇಕಂತ ಮಾಡೇವಿ ನಾವು.
ಹೌದು ಹೌದು ಹೌದು,
ಫೋನ್ ಹಚ್ಚಿ ಬಿಡಪ್ಪ, ಮತ್ತೆ ಏನು ಅವನಿಗೆ ಅವ್ವ ಅಪ್ಪ ಇಲ್ಲ, ಅವನು ಕರೆಸಿ ಇಲ್ಲೇ ಇಲ್ಲೇ ಬಿಜಾಪುರದಾಗ ಅದಾನ, ಎಷ್ಟೊತ್ತು ಒಂದು ತಾಸ್ನಾಗ ಬಂದ್ಬಿಡ್ತಾನ, ಲಗ್ನ ಮಾಡಿಬಿಡೋಣತ್.
ಹಂಗಂದೆ ಚಲೋ ಆಕಂತ.
ಹ್ಞೂ, ಹಚ್ಚಿಬಿಡು ಫೋನ್.
ಮತ್ತೆ ಫೋನ್ ಹಚ್ಬಿಡು, ಎಲ್ಲ ಮಾತಾಡಿ ಮುಗಿಸ್ಬಿಡು ನಾ ಕಡೆ.
ಹ್ಞೂ, ಹಚ್ಚಿಬಿಡಪ್ಪ ಫೋನ್ ಹಚ್ಚಿ.
ಹೇಳು ನಂಬರ್ ಹೇಳು.
Nine one zero eight four three.
ಹ್ಞೂ ಹ್ಞೂ ಹ್ಞೂ.
ಹಲೋ,
ಹಾ, ಇಲ್ಲಿ ಕೊಡ್ತೀನಿ ನೋಡ್ರಿ, ಮಾತಾಡ್ರಿ.
ಹಾಂ ಹೇಳ್ರಿ. ಹಲೋ ಅಕ್ಕ,
ಹಾ ಹಲೋಪ್ಪ ತಮ್ಮ, ಆರಾಮ?
ಆರಾಮ್ ನೋಡಕ್ಕ, ನೀ ಆರಾಮ?
ಆರಾಮಪ್ಪ, ನಾನು ಆರಾಮದೀನಿ ನೋಡು. ಮತ್ತೇನ್ ಲಗ್ನದ ಏನ್ ಮಾಡೋದಪ್ಪ? ಸುಮ್ಮ ಕೂತ್ ಬಿಟ್ಟು ಏನ್ ಫೋನ್ ಮಾಡಿಲ್ಲ ಏನಿಲ್ಲ.
ಇವತ್ತ ಚಲೋ ದಿನ ಆಯ್ತತ್ ಹೇಳ್ಯಾರ ಎಲ್ಲಾರು, ಮತ್ತ ಬಂದ್ ಬಿಡು, ಏನೊಂದ್ ತಾಸಿನ ದಾರಿ ಐತಿ.
ಸರಿ ಅಕ್ಕ, ಆಯ್ತು ಅಕ್ಕ, ಬರ್ತೀನಿ ತೋಕ.
ಹಾ ಬಂದ್ಬಿಡಪ್ಪ, ಬಂದ್ಬಿಡ.
ಹಾಂ ಅಕ್ಕ,
ಅಯ್ಯೋ ಸುಮ್ನೆ ಇರು.
ಅಯ್ಯೋ ಮಾಮ ಬಂದ, ಅಕ್ಕ ಮಾಮ ಬಂದ.
ಮಾಮ ಬಂದ ಮಾಮ ಬಂದ ಮಾಮ ಬಂದ.
ಮಾಮ ಏನ್ ತಿನ್ನಾಕ ತಗೊಂಬಂದಿ?
ತಿನ್ನಕ್ಕೆ ಬಾಳೆ ಅಂತಂದಿದ್ದೇನು?
ಕೊಡು ಮಾಮ, ಬಾಳೆಹಣ್ಣು ಕೊಡು, ತಿಂತೀನಿ.
ಮಾಮ ನಂಗೆ ಕೊಡು.
ಏಯ್ ನಿನ್ನೆ ಕೊಡ್ತೀನಿ ಬಾಳೆಹಣ್ಣು, ಮನ್ಯಾಗ ಐತೆ ಬಾಳಿ.
ನಾನ್ ಹಿಡ್ಕೊತೀನಿ ಮಾಮ. ಹ್ಞೂ ಸರಿ. ನಾನು ಮಾಮ ಏನ್ ಹಂಗೆ ತುಂಬ ಬರೀ ಬಾಳೆಹಣ್ಣು ಅದಾವು ನನಗ?
ಹಳೆ ತಿನ್ಲಿ ಬಾಳೆಹಣ್ಣು ಈಗ ಸದ್ಯಕ್ಕೆ ನಿನಗೋಸ್ಕರ ಲೇ. ಹಾಂ, ನಿಮ್ಮ ಅಕ್ಕನ ಹಿಡ್ಕೊಂಡಾಗ ಬಂದೀನಿ ಈಗ ನಾ.
ಅಮ್ಮ ಮಾಮ ಬಂದ ಮಾಮ ಬಂದ.
ಮಮ್ಮಿ ಬಂದ? ಬಾ ತಮ್ಮ,
ಬಾ ತಳಗ ಹೋಗ್ಬೇಡ,
ಇಲ್ಲ ಮಾಮ, ಬಾಳೆಹಣ್ಣು ಭಾಳ ಅದಾವಾಗ.
ಕೊಡ್ತೀನಿ ಬ್ಯಾಗನ ಇದಾವ ತಿನ್ನಕತ್ತಿ ಎಡ್ತೈತಿ.
ಬ್ಯಾಗ್ ಬಾ. ಯಾವ ಮಾಮ ಬಂದ,
ಈಗ ಬಂದೆ ತಮ್ಮ, ಆರಾಮಪ್ಪ?
ಹಾಂ ಆರಾಮ ಆರಾಮ.
ಬಾ ತಮ್ಮ ಬಾ, ನೀರ್ ತರ್ತೀನಿ.
ಬಾಳಿಕೆ ಅದ ಕೊಟ್ಬಿಡ ಹುಡುಗರಿಗೆ.
ಹ್ಞೂನಪ್ಪ ಕೊಡ್ತೀನಿ.
ಯಾವ ತಗೊಂಬ ಮಾಮ. ಇಲ್ಲಿ ಬಿಸಿಲು ಐತಿಲ್ ಬಾ ಮಾಮ, ಕುಂದ್ರ ನೆಳಿಗೆ.
ಎಷ್ಟು ಕೇರ್ ಮಾಡ್ತಿಲ್ಲ ನನ್ನ ಹಳೆನಿ.
ಮತ್ತ
ಅಮ್ಮ ನೀರ್ ತಗೋಬಾ ಮಾಮಂಗೆ.
ಹಾಂ,
ಮಮ್ಮ ನನಗ್ ಬಿಜಾಪುರಿಂದ ಏನ್ ತಂದಿ ಮಮ್ಮ?
ನಿನಗೇನು ನಿನಗೇನು ತೂ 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 ತೊಡೆ.
ತೂ ತಡೆ
ಹ್ಞೂ, ತೂ ತೊಡೆ ಅದ ನೋಡು,
ದೊಡ್ಡ ಸಣ್ಣ ಮಮ್ಮ?
ದೊಡ್ಡ ದೊಡ್ಡ ಅದಾವು.
ಬ್ಯಾಡ ಮಮ್ಮ, ನಂಗೆ ಸಣ್ಣ ಬೇಕು.
ಸಣ್ಣ ತೂ ತೊಡಿಬೇಕಾ ನಿನಗೆ?
ಹ್ಮ್
ಸಣ್ಣ ತಳಗಿನ ಕನೆ ಅದ ಹೋಗು.
ಈ ಕಟ್ ಈ ಕಟ್ ತಿಂತೀನಿ ತಗೋ ಮಮ್ಮ.
ಹ್ಞೂ, ಈ ಕಟ್ತೀನಿ.
ಮಾಮ ಮಾಮ ನಂಗೆ ತಂದಿದ್ಯಾ ಮಾಮ?
ಅಯ್ಯ ನಾನೇ ಬಂದಿನಲ್ಲ, ಇನ್ನೇನು ಬೇಕು ನಿನಗೆ? ತೊಡೆ ಕೈ ಹೇಳ,
ಏನ ಸುಜಾ, ಮಾಮ ಅಟ್ ಬಿಸಿಲಾಗಿಂದ ಬಂದ, ನೀರ್ ಕೊಡಾಕ್ ಬರಂಗಿಲ್ಲನ?
ಗೊತ್ತಾಗಲ್ಲ ಬಿಡು ಅತ್ತಿ, ಗೊತ್ತಾಕಲ್ಲ ಬರ್ತಾ.
ಯವ್ವ ಕಾಗಿ ಕಾಗಿ ಕವ್ವ, ಯಾರ್ ಬಂದಾರವ್ವ?
ಹಿಡಿಯಪ್ಪ ನೀರ್.
ಮಾಮ ಬಂದಾನವ್ವ, ಏನ್ ತಂದಾನವ್ವ? ಹಂಡೆ ಅದಂತ ಕೊಂಡಿ ಬಿಟ್ಕೊಂಡ್ ಬಂದಾನವ್ವ.
ಏಯ್
ಮಾಮ ಹಂಗ ಅಂತಾರನ?
ಹುಡುಗಾಟ ಮಾಡಿದ್ದೆ ಮಾಮಾಗ.
ಏ ನಿನ್ನ
ನಂದ್ರಿಂದ ವಯಸ್ಸು ಅಲ್ಲೇ ಹುಡುಗಾಟ ಮಾಡಕ. ನಿನ್ನೇನು ನಿಂದೇನು ಕುಂಡೆ ಟೊಮಾಟಿ ಕುಂಡೆ ನಿನ್ನ.
ನಮ್ಮ ತಮ್ಮ ನೋಡ್ರಿ,
ಏನ್ ಹಂಗೆ ನೋಡಿ
ನಮಸ್ಕಾರ ರೀ, ಆರಾಮ್ ನೀವು ಆರಾಮಲ್ರಿ?
ನಮಸ್ಕಾರ, ಆರಾಮಲ್ರಿ?
ಈಗ ಊರ್ದಿಂದ ಬಂದನ್ರಿ.
ಮಾಮ, ಈ ಮಾಮ ನಮಗ ಬಾಳೆ ತಗೊಂಡನಪ್ಪ. ಇನ್ನೇ ಸ್ಕೂಟಿ ಮಾಮ ನೀರು
ಎಲ್ಲ ಆರಾಮಲ್ರಿ? ಸಾಕು ಸಾಕು.
ಆರಾಮ ಆರಾಮ್, ನೀವು ಆರಾಮದ್ರಿಲ್ರಿ?
ಬಾಳೆಹಣ್ಣು ಕೊಡು ಹುಡುಗರು, ಬಾಳೆಹಣ್ಣು ತುಂಬ, ಬಾಳೆಹಣ್ಣು ತೊಂಬಾಕ
ತೊಂಬಾಕ ತೊಂಬ.
ಬಾಳೆಹಣ್ಣು ತರ್ತೀನಪ್ಪ, ಚಾ ಮಾಡ್ಕೊಂಡ್ ಬರ್ತೀನಿ ಒಂದ್.
ತೊಂಬ, ಚಾ ಮಾಡ್ಕೊ.
ಹಾಂ,
ಬಾಳೆಹಣ್ಣು ತೊಂಬಾಕ, ಬಾಳೆಹಣ್ಣು ಕೊಡು ಹುಡುಗರು,
ಹಾ ಚಾ ತೊಗೊಂಬರ್ತೀನಿ.
ಚಾಯ್ ಬೇಡ, ಬಿಸಿಲು ಭಾಳ ಐತಿ, ಬಾಳೆಹಣ್ಣು ಕೊಟ್ಟು.
ಬಾಳೆಹಣ್ಣು ತೊಂಬಾಕ, ಬಾಳೆಹಣ್ಣು ತೊಂಬ. ಬಿಜಾಪುರದಿಂದ ತಂದೇನು ಬಾಳೆಹಣ್ಣು
ಎಲ್ಲಿ ತಂದ್ರಿ ಬಿಜಾಪುರ ಬಾಳೆಹಣ್ಣ?
ಅಂಗಡಿಯಾಗ ರೀ.
ಗೊತ್ತಿಲ್ಲ ನಮ್ಗೆ, ಅಂಗಡಿಯಾಗೆ ಸಿಗ್ತಾವ. ಮತ್ತೆ ಏನು ಮಾತಾಡ್ತೀರಿ, ಮಾರ್ಕೆಟ್ನಾಗ ತಂದ್ರಿ ಅಂತ ಕೇಳಾಕ.
ಹಾಂ ರೀ, ಮೀನಾಕ್ಷಿ ಚೌಕ್ ರೀ, ಅಲ್ಲಿ ಕಡೆ ಮನೆ ಲಾಲ್ಸಾಬನ್ ಐತಲ್ಲ ರೀ ಅಂಗಡಿ, ಅಲ್ಲಿ ರೀ ಲಾಲ್ಸಾಬನ್ ಬಾಳೆಹಣ್ಣು ರೀ ಅವು.
ಹಾಂ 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 ಅಲ್ಲಿ ತಂದ್ರೆ ಚಲೋ. ಹೌದ್ರಿ, ಚಲೋ ಇರ್ತಾವಳ್ರಿ,
ತೊಂಬಾಕ ಬಾಳೆಹಣ್ಣು
ಹಿಡಿತಮ್ಮ ಬಾಳೆಹಣ್ಣು ತಂದ ನೋಡ್ರಿ, ತಗೋ ತಗೋತಮ್ಮ ನೀವೊಂದೆರಡು.
ಹಸಿರಾಗಿರೋ ಫುಲ್ಲು.
ಮಾಮ ನಂಗೆ
ಈಗ ಕೊಡ್ತೀನಿ, ಎಲ್ಲರಿಗೂ ಕೊಡ್ತೀನಿ ಬಾಳೆಹಣ್ಣು ತಂದಿನಿ.
ಮೊದಲು ಹಾಕಿ ಕೊಡಪ್ಪ.
ಕೊಡು ನನಗ.
ಹೇ ನಿನಗೆ ತೋ, ನಿನಗೆ ಬಾಳೆಹಣ್ಣು ನಿನಗೊಂದ ತೋ.
ಮಾಮ ನಂಗೆ.
ನಿಮ್ಗ್ರಿ?
ಏ ಬ್ಯಾಡ್ರಿ ನಾವು.
ತಿನ್ರಿ.
ಏ ಒಲ್ಲೆ ಒಲ್ಲೆ.
ಬಾಳೆ ನೋಡ್ರಿ ಹೆಂಗದ.
ಏ ಬ್ಯಾ ಬ್ಯಾ ಬ್ಯಾಡ್ರಿ.
ನೋಡ್ರಿ ನೋಡ್ರಿ.
ಒಲ್ಲೆ ಒಲ್ಲೆ ಒಲ್ಲಕ್ಕ ಒಲ್ಲೆ.
ನೀ ತೊಂದವು ನಿನ್ ಸಾಕು ಒಂದು ಬಾಳೆಹಣ್ಣು. ಬಾಳೆಹಣ್ಣು ಬೇಕು ನಿನಗೆ? ನಿಮ್ಗೆ ಏನ್ರಿ?
ಏ ಬ್ಯಾ ಬ್ಯಾ ಬ್ಯಾ.
ಚಲೋ ಹತ್ತು ಅಣ್ಣ.
ಏ ಚಲೋ ತಿನ್ರಿ.
ಸುಲಿದು ಕೊಡ್ತೀನಿ ತೋರಿ.
ಬ್ಯಾ ಬ್ಯಾಡ್ರಿ, ನೀವೇ ತಿನ್ರಿ.
ಬಾಳೆಹಣ್ಣು ತಿನ್ಬೇಕ್ರಿ ಚಲೋ.
ಹೌದಾ? ತಿನ್ ತಿನ್ರಿ ಅವು, ನಾವು ಅಲ್ರಿ.
ಎಲ್ಲ ಗಟ್ಟಿ ಹಾಕವ್ರಿ.
ಏ ಈಗ ಊಟ ಮಾಡಿ ಕೂತೀನಿ ನಾನು.
ತಿನ್ ಮಾಮ ನೀನು.
ಇನ್ನೇನಾದ್ರು ಊಟ ಮಾಡಿನಪ್ಪ, ನೀ ತಿನ್ನು.
ಮಾಮ ನಾನು ತಿನ್ಬಿಟ್ಟೆ.
ತಿನ್ನು ತಿನ್ನು, ಜಲ್ದಿ ತಿನ್ಲಿ ನೋಡ್ರಿ ಬಾಳೆಹಣ್ಣ.
ಏ ಭಾಳ ಜಲ್ದಿ ತಿಂತಾಳ.
ನೀನು ತಿನ್ನೋ ಸುಟ್ಟಿ ಬೇರೆ ಕಡೆ ಹೋಗಿದಂದ್ರೆ
ನೀ ತಂದಿ ಅಲ್ಲಿ ಹೋಗಿಬೇಕು.
ನಾ ತೊ ನಾನೇ ಇಲ್ಲ ಸುಟ್ಟಿ ಮನೆಯು.
ಇಲ್ಲ ಇಲ್ಲ.
ತಿಪ್ಪ್ಯಾಗ ಯಾಕೆ ಬರೀ ಗಾಬ್ರ ಆಕೈತೆ ಅವ್ಗೆ, ಯಾಕೆ ಗಂಟು ಬಿದ್ದಿ?
ತೋ ಆರ್ಸಂದ್ ಹೋಗು, ಹೋಗದ್ ಹೋಗು.
ಮತ್ತೆ ಹೆಂಗೆ ಮಾಡಿದ್ರು?
ಇದು ಸಾಕು ಮಾಮ.
ಅಯ್ಯಪ್ಪೋ,
ತಿನ್ನ ಆರ್ಸಂದ್ ಹೋಗು, ತಗಿ ಹೋಗದ್ ಆ ಕಡೆ.
ಹೋಗದೆ ಮಾಮ.
ತಿನ್ನೋದು ಹೋಗೋದು ಎಲೆ.
ಏನು ಸೊಕ್ಕು ಬಂದದ್ರಿ ಇವನಿಗೆ.
ಸಾಕು.
ತಿನ್ ತಿಂದು
ಬಾಳ ದೊಡ್ಡದೈತ್ ಮಾಮ ಅದು, ನಾವು ಬಾಯಿ ಹಿಡಿಸೋಲ್ತು.
ಅಟ್ ದಪ್ಪಂದ ಯಾಕೆ ತಗೋಬೇಕು?
ಮೊದಲ ನೀನ್ ದೌಡ್ ನಿನ್ ಮದುವೆ ಆದ್ರೆ ಸಾಕಾಗೈತೆ ನನಗೆ. ಮದುವೆ ಒಂದು ಮಾಡಿಬಿಟ್ರೆ ನಂಗೆ ಚಿಂತೆ ಕಡಿತೈತೆ ನೋಡಿ ಸುಂದ್ರಿ. ಬಾ ಬಾ ಕಲ್ಲವ್ವ, ಬಾರ ಬಾ, ಏನ್ ಮಾಡತ್ತಿ?
ಯಾಕೆಲ್ಲಕ್ಕ
ಬರ್ರಿ ಅಕ್ಕ, ಈಗ ಬಂದ್ರಿ?
ಹ್ಞೂ ಈಗ ಬಂದಿ ನೋಡು, ಆರಾಮದ್ಯಾ?
ಯಾವ ಶಾಂಪು ಹಚ್ಚಿ ತಲೆಗೆ?
ವಾಟಿಕಾ ಮಾಮ.
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ ನಾರ್ತಾವ ಕೂದಲ.
ಕೂದಲ್ ಅಲ್ಲಿದ್ದ ಕೂದ್ಲ ನಮ್ಮ
ಬರ್ರಿ ಅಕ್ಕ, ಕೂಡ್ ಬರ್ರಿ ಬರ್ರಿ
ಕೂದಲ
ಅಕ್ಕನ,
ಕೂಡಕ್ಕ.
ಸ್ವಲ್ಪ ಸರಿ
ನಿನ್ ಕೂದ್ಲೇನ್ ಮತ್ತ?
ನನ್ನ ಕೂದ್ಲ
ಇಲ್ಲಿ ನೋಡಿ ಕೂದ್ಲು ಹೆಂಗದ.
ಇವನ್ ಕೂದಲು ಶೇಂಗಾ ಬೇರ್ರಿ.
ಅವ್ರ ಮಾಮಗ್ ಬರೇ ಕಾಡ್ದ ಮಾಡ್ತಾನೆ ಬರೇ.
ಅಕ್ಕ ಎಲ್ಲಿ ತಂದೆ ಅಕ್ಕ? ಚೆನ್ನಾಗಿದ್ದಾವೆ.
ಚಲೋ ಇಲ್ಲ?
ಹಾ ಎಲ್ಲಿ ತಗೊಂಡೆ
ಅಯ್ಯ ಚಂದ ಮಾ ಚಂದ ಮಾಡ್ಸಿ ತಂಗಿ.
ಚಲೋ ಅದ ಇಲ್ರಿ?
ಎಷ್ಟು ಒಂದ್ ತೊಲಿ ಆಗ ಎರಡು ತೊಲಿ ಆಗ್ಯಾವ?
ಯಾರ ತಲೆ ಆಗ್ರಿ?
ಅಕ್ಕ?
ಚಲೋ ಅದ ಇಲ್ಲ?
ಸರ ಸರ ಚೆನ್ನಾಗಿದೆ.
ಇವು ನೋಡ್ದ
ತಗೊಂಡ್ರಿ
ಇದನ್ನ ನನ್ನ ಗಂಡ ಕೊಡ್ಸಂತ ಅದ್ರ
ಚಂದ ಆಗ್ಯಾವ ನೋಡು. ಎಷ್ಟು ಬಂಗಾರದು? ಒಂದ್ ತೊಲಿ ಎರಡು ತೊಲಿ?
ಅಲ್ಲ, ಕೊಳ್ಳ ಹಾಕೊಳ್ಳೋದು ತಲೆ ಮೇಲೆ ಹಾಕೊಂಡಿಲ್ಲ ಬಂಗಾರ ಸಾಮಾನು. ಏನು ಯವ್ವ ನಿನ್ ಮೂಗ್ನ್ಯಾಗಿಂದ ಇಟ್ಟು ಸಣ್ಣದೈತೆ ಇಟ್ಟು
ಯಾವಾಗ ಕಾನ್ ಅಂತ ಹಾಕೊಂಡಿನಿ ಎಲ್ಲರಿಗೆ ಕಾಣ್ತದಿಲ್ರಿ ಇದು ರೀ ಮೂಗಿನ ಬಟ್ಟಿ.
ಏ ಕಾಣ್ತದ್ರಿ. ಏನ್ರಿ ಮೂಗ್ ಬಟ್ ನೋಡ್ರಿ.
ಇದು ಕೊಳ್ಳನ್ ಕೊಳ್ಳನ್ ಬಾರಿ ಐತ್ರಿ ಕೊಳ್ಳನ್.
ಉಮರ್
ಏಯ್ ಕೈ ಎಲ್ಲ ಹಾಕೊಂಡಿ ಒಳ್ಳೊಂದ್ ಚೈನ್ ನೋಡು ಏನು ಜಗ್ ಬೇಡ.
ಚೈನ್ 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 ಬಾರಿ ಐತ್ರಿ ಚೈನ್.
ಏಯ್ ಯಾಕ ನಿನ್ ಮಗಗೆ ಹೇಳ್ತಿಲ್ಲ?
ಚೈನ್ ಅಲ್ಲ ಅದು, ಗುಂಡಿನ ಸರ.
ಸುಮ್ ಕುಂದ್ರ, ಏನ್ ಎಲ್ಲಾರಿಗೂ ಕಾಡ್ತೀಯಲ್ಲ ನೀ.
ಕೈ ಎಲ್ಲೆಲ್ಲ ಹಾಕ್ತ ನೀನು?
ಯವ್ವ ನೋಡಕ್ಕಿ.
ಅಲ್ರಿ ಅಣ್ಣ, ಇವ್ರದ್ದು ಮೂಗ ಇಟ್ಟು ದಪ್ಪ ಐತಂದ್ರಿ ಮತ್ತ ಸೊಂಟದ ಹಾಕು ಡಾಬ್ ಇಟ್ಟು ದಪ್ಪ ಇರ್ಬೇಕ್ರಿ.
ಏ
ಆ
ಹಾ ಐತ್ರಿ, ಅದನ್ನು ಮನ್ಯಾಗ ಇಟ್ಟಿನಿ.
ತಗಡಿಂದ ತಗಡಿಂದ ಐತಿ, ತಗಡಿಗೆ ಐತಿ ಮಮ್ಮ.
ತೋರ್ಸ್ ತಂದಿಲ್ಲ ನಾ ಅಟ್ಟ.
ಹೌದ್ರಾ?
ಡೂಪ್ಲಿಕೇಟ್ ಜುಮ್ಕಿ ಹಾಕೊಂಡ್ ಬರ್ತಾಳ ಈಕಿ, ಸೋಗೋ ಮಾಡ್ಕೊಂತ ಬರ್ತಾಳ ಬುಬ್ನಿ. ಡೂಪ್ಲಿಕೇಟ್ ಅಲ್ಲ ಮಾಮ ಅವು.
ಯಾಕ ನಿನ್ ಮಗಗೆ ಹೇಳ್ತ? ಏ ಅಂತ ಯಾವಾಗ ಡೂಪ್ಲಿಕೇಟ್ ನೋಡು.
ಏ ಅನಬ ಅನಬಾರ್ದು ಒಲೆ ಹಂಗ. ಒರಿಜಿನಲ್ ಇರ್ಬೇಕು ಸೌಕರ್ಯದವ್ರು ಅವರು.
ಒರಿಜಿನಲ್ ಅದಾವ ಅಲ್ಲೇ, ಒರಿಜಿನಲ್ ಅದಾವ.
ಹಾ ಹಾ ಇವು ಇವು ನನಗೆ.
ಎಲ್ಲಿ ಒರಿಜಿನಲ್ ಅದಾವು
ಏ ಬಿಡ, ನೀ ಬಿಡ.
ಏನ್ ಮಾಡೋ ಒಲೆ ಬಾಯ
ಎಲ್ಲ ಅವ್ರಿಗೆ
ಸುಮ್ಕೊಂಡ್ರ ಕುರ್ಸಲೆ, ಹಂಗೆ ಕಾಡ್ತೀಯ ಅವ್ರಿಗೆ.
ಮಾಮ? ನೋಡ ಅವ ಬಡಿತಾಳ.
ಹೊಡಿಬೇಡ ಹೊಡಿಬೇಡ ಹಾಲು ಕುಡಿ, ಹಾಲು ಹಾಲು ಕುಡಿತೀನಪ್ಪಿ.
ಇದು ಇರಂಗಿಲ್ಲ.
ಏ ಬ್ಯಾಡ ಮಮ್ಮ, ನಮ್ಮ ಮನ್ಯಾಗ ಆಕಳ ಐತಿ, ಕುಡಿತೀನಿ.
ಅವ್ರ ಮಾವನ್
ಆಕಳ ಹಾಲು ಕುಡಿತೀನಿ.
ಆಕಳ ಹಾಲು ಕುಡಿತೀನಿ ಮಮ್ಮ. ನೀನು?
ನಾ ಎಮ್ಮಿದ್ ಕುಡಿತೀನಿ.
ಓ ಎಮ್ಮಿ.
ಗಟ್ಟಿ ಎಮ್ಮಿ ಗಟ್ಟಿ ಭಾಳಲ್ಲ.
ಹಾ ಗಟ್ಟಿ ಮಮ್ಮ.
ಅರವತ್ತು ರೂಪಾಯಿ ಲೀಟ್ರ್. ಪಾಳೆ ತಗೊಂಡ್ ಹೋಗ್ತೀನಿ ಅಲ್ಲಿ.
ಡೂಪ್ಲಿಕೇಟ್ ಜುಮ್ಕಿ ಹಾಕೊಂಡು ಬರ್ತಿಳೋ ಇಕ್ಕಿ, ಹೋಗತ್ತಿಳೋ ಮೈಯ ತಿಕ್ಕಿ.
ಇವನ್ ಮೈ ತಿಕ್ತಿದ್ದೆ ನೀ?
ಈಕಿನ ಬುಬ್ಬಣಿ.
ಯಾರಿಗೇನ ಯಾಕ ನಿಮ್ಮ ಮಗ ಹೇಳ್ತಿಲ್ಲ?
ಅಯ್ಯ ಅಕ್ಕ ಏನ್ ಮಾಡ್ತಾಳ?
ಹೇಳ್ರಿ ನಿಮ್ಮ ಮನ್ಯಾಗ, ನಿಮ್ಮ ಮನ್ಯಾಗ ಹೇಳ್ರಿ, ಜರ ಗೊತ್ತಾಗ್ತೈತಿಲ್ಲ.
ನೋಡ್ ಮಾಮ ಬಡಿತಾಳ ಈಕಿ.
ಡೂಪ್ಲಿಕೇಟ್ ಡೂಪ್ಲಿಕೇಟ್ ಕಾಣ ಕಾಣಿಸ್ತವ.
ಬಿಡು, ಇರ್ಲಿ ಬಿಡು.
ಡೂಪ್ಲಿಕೇಟ್.
ಏ ನೀನೇ
ಎಲ್ಲ ಎಲ್ಲ ಏ
ಬಿಡ್ರಿ, ನೀವೇ ಡೂಪ್ಲಿಕೇಟ್ ಅದಿರಿ. ಗಂಟಿದಿ ಹೆಣ್ಣಾಗ ಬಂದ ಮಾತಾಡ್ತಾಳೆ ಇಲ್ಲಿ. ತನಗೆ ತಾನೇ ಡೂಪ್ಲಿಕೇಟ್ ಅದ.
ಏ ನೀನೇ ಹಾಕ್ಸಕತ್ತಿಲ್ಲ
ಏ ಹೆಂಗಸರ್ಗತೆ ಮಾತಾಡ.
ಏ ಮಾಮ ಸುಮ್ ಕುಂದರು. ಊರಾಗ ಊರಾಗ ತಿಂಡಿ ಫಿಗರ್ ಇದೆ, ತಿಂಡಿ ಫಿಗರ್.
ಏ ತಡ್ರಿ, ಏನ ಹೇಳತ್ತ. ನಿಮ್ಮ ಊರಾಗ?
ಹಾ ನಮ್ಮ ಊರಾಗ ತಿಂಡಿ.
ಯಾ ಹಂಗಲ್ಲಿಂದ ತಿಂಡಿ ಪಿಗರ್ ಕಾಣತ್ತಲ್ಲ ನಿಮಗಿದು?
ಫುಲ್ ಕರ್ಲಾಟ್ ಪಿಗರ್ ಅದ.
ಏನ ತಿಂಡಿ ಕಾಣತಿಲ್ಲ ನೋಡ್ ಬರ್ರಿ.
ಏಯ್
ಏ ಮಾಮ ನೋಡ್ಬೇಡ ಮಾಮ, ಕಣ್ಣು ಹೊಕ್ಕೋ ಮಾಮ, ನೋಡ್ಬೇಡ್ರಿ, ಸುಮ್ಮಿರ್ರಿ, ಕಣ್ಣು ಹೊಕ್ಕೋ.
ಅಕ್ಕ ನಮ್ ಸುಜಾಗಿಟ್ ಲಗ್ನ ಮಾಡ್ಬೇಕಂತ ಮಾಡೀನಿ.
ಹೌದಾ?
ನಮ್ ತಮ್ಮನ್ ಕರ್ಸಿನಿ.
ಇವ್ರಿಗೆ ಕೊಟ್ಟು ಮದ್ವೆ ಮಾಡ್ಬೇಕಂತ?
ಹ್ಮ್ ಹೌದಕ್ಕ.
ಹುಡುಗ ಏನ್ ಕೆಲಸ?
ಅಯ್ಯೋ ನಮ್ ತಮ್ಮ ಬಿಜಾಪುರದಾಗ ಕೆ ಎಸ್ ಆರ್ ಟಿ ಶೋರೂಮ್ದಾಗ ಮ್ಯಾನೇಜರ್ ಅದಾನ.
ಹೌದಾ? ಪಗಾರ ಭಾಳ ಇರ್ಬೇಕು.
ಅಯ್ಯೋ ಭಾಳ ಐತಿ ಬಾ, ಅದಕ್ಕೆ ನನ್ ಮಗಳು ಕೊಡಾಕ್ತಾ ಇರಾಗಿನ.
ಅಕ್ಕ ನಾ ಮಾಡ್ಕೋತೀನಿ.
ಅಯ್ಯ
ಅಣ್ಣ ನಾ ಮಾಡ್ಕೋತೀನಿ ಅಣ್ಣ.
ಏಯ್ ಅಣ್ಣ ಅಂತಿ ಮದ್ವೆ ಆಕಿನಂತಲ್ಲ.
ಪಗಾರ ಪಗಾರ ಮಾಡ್ಕೊಳಕ್
ಮಾಮ. ಅಕ್ಕ ಹೇಳ ನಿಮ್ಮ ತಮ್ಮ ಎಲ್ಲರೂ ನೋಡ ಯವ್ವ.
ನೋಡಿದ್ರೆ ಗಂಟೆ ಬೀಳ್ತಿಲ್ಲ, ನನ್ನ ಮಗಳು ಕೊಡ್ಬೇಕಂತ.
ಏ ಹೋಗ್.
ಬಂಗಾರ ಐತಿ, ಎಲ್ಲ ಐತಿ ನನ್ನ ಕಡೆ.
ಬಂಗಾರ ಓ ಒಲೆ ಏಳು ಅಡಿ ಏಳು ಅಡಿ
ಐತಿ. ಮಾಮ ಮಾಮ ಮಾಡ್ಕೋ. ಮಾಮ ಮಾಡ್ಕೋ ಮಾಮ.
ಏಳು ಅಡಿ ಹಾಂಸಕ್ಕೇನ್ರಿ ಒಳಗ ಬಂಗಾರ ಹೋಗಲ್ಲಿ ಹೋಗು.
ಗಂಡ ಕಂಡ್ರೆ ಹಿಂಗ ಮಾಡ್ತಾವ ನೋಡು.
ಅದಕ್ಕಿನ್ನ ಚಂದ ನೋಡ್ತೀನಿ ಹೇಳ ನಾ ಎಲ್ಲ.
ಮಾಡಿ ಮಾಡಿ ಬಂಗಾರ ಮಾಡ್ಕೊಂಡಾಕಿ.
ಚಂದ ನೋಡ್ತಾ ನೋಡೋರು.
ಚಂದ ನೋಡ್ತಾರ ತಗೋ. ಅಯ್ಯಯ್ಯ ಬುಬ್ಣಿ.
ನೋಡಿ ಮದ್ವೆ ಮಾಡ್ತೀನಿ.
ಇಲ್ಲೇ ಅದನ್ನ ಚಾಕ್ಲೇಟ್ ಹೀರೋ.
ನಮ್ಮ ಅವಾಗ ಗಂಟೆ
ಒಲೆ
ಹುಡುಗನ ಮಕ್ಳು ಹೋಗಿ ನಿಂದ್ರು ಜೋಡಿ ಹೆಂಗ್ ಕಾಣ್ತೈತ್ ನೋಡ್ತೀನಿ ನಾನು.
ನೋಡ್ರಿ ಎಷ್ಟು.
ನೋಡಪ್ಪ, ಹದಿನೈದು ವರ್ಷದ ಹುಡುಗಿ ಪಾಪ ಸಣ್ಣಕ್ಕಿದಾಳ, ಸ್ವಲ್ಪ ನೋಡ ಸಮಾಧಾನ. ಮೊದಲೇ ನೀವು ಮೂವತ್ತು ವರ್ಷದವ, ಭಾಳ ದಿವಸದಿಂದ ತಡ್ದವದಿ ನೋಡ ಸಾವಕಾಶ.
ಇಲ್ರಿ, ಅವಾಗ ಅವಾಗ ಇದು ಮಾಡ್ತಿದ್ದೆ ಅಲ್ರಿ, ವರ್ಕೌಟ್ ಮಾಡ್ತಿದ್ದೆ ರೀ.
ಮಾಡ್ತಿದ್ದೆ ಹಾಂ ಹಾಂ.
ಅವು ಕಂಟ್ರೋಲ್ ಮಾಡಕ್ಕೆ ವರ್ಕೌಟ್ ಅದ ರೀ, ಯೋಗ ಮಾಡಿ
ಒಂದು ಸ್ವಲ್ಪ ನೋಡಿ ಸಮಾಧಾನದಿಂದ. ಹಾಂ, ಮತ್ತೆ ಯಾರು ಬರೋದಿಲ್ಲ, ಟಚ ಮಾಡಲ್ಲ. ಹಂಗಿತ್ತಂದ್ರೆ ಎದಕ್ಕೆ ಆಗ್ಬೇಕು?
ಅಲ್ಲ, ನೀವು ಹಿಂಗೆ ಅಂದಿರಲ್ರಿ ಮತ್ತೆ.
ಇಲ್ಲ, ಹಂಗೇನಿಲ್ಲ, ಮಾಡು ಸ್ವಲ್ಪ ನೋಡಿ.
ಊಟ ಆಯ್ತಾರ?
ಊಟ ಆಗೈತಿ ನೋಡ್ರಿ.
ಆಗಿದ್ರೆ ಹಾಂ ಹಾಂ ರೀ.
ಊಟ ಎಲ್ಲ ಮಾಡ್ಕೊಂಡ ಬಂದೀವಪ್ಪ. ಹ್ಮ್.
ತಿನ್ ತಿನ್ರಿ. ಏ ನೀ ತಿನ್ ತಿನ್ನಪ್ಪ. ಆಯ್ತು, ನೀವು ಮೊಕ್ಕೋರಿ, ನಾ ಹೋಗ್ತೀನಿ ಹೊರಗೆ. ನೀವು ಮೊಕ್ಕೋರಿ.
ಒಂದ್ ಸ್ವಲ್ಪ ಲಡ್ಡು ತಿನ್ರಿ ಅಕ್ಕ.
ಇಲ್ಲ ಇಲ್ಲ, ನೀವು ತಿನ್ರಿ, ನಾ ಹೋಗ್ತೀನಿ. ಮೊಕ್ಕೋರಿ ಇಲ್ಲಿ, ಮೊಕ್ಕೋರಿ ಮೊಕ್ಕೋರಿ, ತಿನ್ ತಿನ್ರಿ.
ಯಾಕೆ ರೇಟ್ ಜಲ್ದಿ ಅವ್ರು ಬಂದ್ರಲ್ಲ?
ಅಲ್ಲಿ ಹೇಳ್ತೀರಿ ಇಲ್ರಿ, ಒಟ್ಟು ಮನಸ್ಸು ಬಂದು ಬಂದು ಕೂತಾರ. ಏನು ಮಾಡಿದ್ರಿ ಹಂಗೆ ಬಂದು ಕೂತ್ರಿ?
ಯಾರವ್ರು?
ಅತ್ತಿದ್ದೇರು ಮನೆ ಸಂಬಂಧಿಕರು ಬಂದು. ಏನ್ರಿ ಪರ್ಸೆಂಟ್ ರೂಮ್ದಾಗ ಬಂದು ಹಿಂಗೆ ಕೂತ್ರಿ ಏನು ಮಾಡ್ಬೇಕ್ರಿ ನಾ?
ಏ ಬರ್ರಿ, ನಾ ಹೇಳ್ತೀನಿ ಬರ್ರಿ.
ಹೇಳಿ ಬರ್ರಿ, ನೀವು ಹೇಳಿ ಕಳ್ಸ್ರಿ ಅವ್ನ ಹೊರಗೆ.
ನಡ್ರಿ ನಡ್ರಿ. ಏ ಯಾಕ?
ಏನೋ ಅಂತಾರಲ್ಲ.
ಏ ಯಾಕ ನಿನಗಾರ ತಿಳಿದೈತಿಲ್ಲ, ಎಲ್ಲಾರು ಬಂದು ಕೂತ್ರಿ ಹೆಂಗ?
ಮತ್ ಏನ್ ಮಾಡ್ಬೇಕಪ್ಪ, ಸ್ವಲ್ಪ ಹಿರಿಯರ್.
ಬಿಡಿ, ಎಲ್ಲ ಅವ್ರು ತಿಂತಾರೆ, ಯಾಕೆ ನಡಿ.
ಮಾಮ ಉಂಡಿ ತಿಂತಿ?
ಏ ನೀನು ಉಂಡಿ ಮಾರ, ನಿನ್ ಕುಂಡಿ ನೋಡ್ಕೊ ನಡಿ ಹೊರಗ ನಡಿ. ಏನು ನಿನಗ ತಿಳಿದಿತ್ತಿಲ್ಲ?
ಅಮ್ಮ ಅಮ್ಮ ಅಂಜಿಕೆ ಆಗುತ್ತೆ, ಹೋಗ್ಬೇಡ ಅಮ್ಮ.
ಯಾಕವ, ನಿಮ್ಮ ಮಾವೇನ ಹುಲಿ ಅದಾನೇನ? ನಮ್ಮ ತಮ್ಮ ಅದಾನ.
ಹಾ ಅವೇನ್ ತಿಂತಾನೆ ನೀನೇನು ಅಂಜಿಗೆ ಬರ್ತದ?
ಹ್ಮ್
ತಮ್ಮ ಇರ್ತಾನಿಲ್ಲ,
ಅಮ್ಮ ಹೋಗ್ಬೇಡ ಅಮ್ಮ, ಭಯ ಆಗುತ್ತಮ್ಮ, ಪ್ಲೀಸ್ ಅಮ್ಮ.
ಇಲ್ಲಿ ಬರ್, ನಿಮ್ಮ ಮಾಮ ಬರ್ತಾನ, ಯಾಕೆ ಅನಿಸ್ತ?
ಎದಕ್ಕೆ ಅಂಜಿಗೆ ಬರ್ತೇನೆ ನನಗೆ? ಅವೇನು ಹುಲಿ ಕಾಟಿ?
ನಿಮ್ಮ ಮಾಮ ಬರ್ತಾನ, ನಾವೆಲ್ಲ ಹೊರಗೆ ಹೋಗ್ತೇವಿ. ನಿಮ್ಮ ಮಾಮ ಚಲೋ ನೋಡ್ಕೊಂತಾನ ನಿನಗೆ.
ಹಾಂ
ಎಷ್ಟು ಅನ್ಸ್ತಿ? ಇರು ಇಲ್ಲೇ.
ನಡಿ ನಡಿ ನಡಿಯಕ್ಕ ನಡಿ.
ಅಮ್ಮ ಅಮ್ಮ
ಓ ನೀವು ಬರ್ರಿ, ನೀವು ಅಲ್ಲೇ ಇರ್ತೀರಿ, ಬರ್ರಿ, ನೀವು ಹೊರಗೆ ಬರ್ರಿ.
ಏ ಬರ್ತೀನಿ ತಡಿ, ಹೋ ಮಾರ, ಸಮಾಧಾನ ಮಾಡ, ಅವ್ರನ್ನ ಕಳಿಸ್ಲೇ ಬೇಡ. ಒಟ್ಟು ಅವಸರ ಇಟ್ಟತ್ ನೋಡು ಅವಂಗ.
ಮಾಮ ಮಾಮ ಬಾಗ್ಲಾಕ್ಬೇಡಿ ಮಾಮ, ನಾನು ಅಮ್ಮನ ಜೊತೆ ಮಲ್ಕೋತೀನಿ ಮಾಮ, ಪ್ಲೀಸ್ ಮಾಮ, ನಾನು ಅಮ್ಮನ ಜೊತೆ ಮಲ್ಕೋತೀನಿ.
ಹಾಂ ಏನ ನಿಮ್ಮ ಅವ್ವ ಕೂಡ ಮಕ್ಕೋತೆ?
ಹ್ಞೂ ಮಾಮ, ನಾನು ಹುಟ್ದಾಗಿಂದ ನಮ್ಮ ಅಮ್ಮನ ಜೊತೆನೇ ಮಲ್ಕೊಂಡಿರೋದು. ನಾನು ಆಚೆ ಹೋಗಿ ಅಮ್ಮನ ಜೊತೆನೇ ಮಲ್ಕೋತೀನಿ ಮಾಮ.
ಅವನ ಜೊತೆ ಮಕ್ಕೋತೆ?
ಹ್ಞೂ
ಮತ್ತೆ ಇದೇ ಅದಕ್ಕೆ ಮಾಡಕತ್ತಾರ ಹಿರಿಯರು?
ಹೋಗಿ ಮಾಮ.
ಎಲ್ಲಿ ಹೋಗ್ಲಿಲ್ಲ?
ನಂಗೆ ಆಪಲ್ ಕೊಡಿ ಮಾಮ, ತಿಂತೀನಿ.
ಏನು ಮಾಡ್ತಿ?
ಹಂಗೆ ಹಾಲು ಕೊಡಿ.
ಹಾಲು ಕುಡಿತೆ?
ಹ್ಞೂ
ಹಾಲು ನಾ ಕುಡಿಬೇಕ?
ತಿಂತೀಯ ಮಾಮ?
ಇಲ್ಲ, ತಿನ್ನು ತಿನ್ನು ಮಾಡಿ.
ಹ್ಞೂ. ಯಾಕೆ ಮಾಮ ಸೀರೆ ಎಳಿತಿದ್ರ? ಬಿಡಿ ಮಾಮ, ಬಿಡಿ ಮಾಮ. ಅಮ್ಮ ನೋಡಮ್ಮ, ಸೀರೆ ಎಳಿತಮ್ಮ, ಬಿಡಿ ಬಿಡು ಮಾವ, ಬಿಡು ಮಾಮ, ಪ್ಲೀಸ್ ಬಿಡು ಮಾವ, ಬಿಡು ಮಾಮ. ಅಮ್ಮ ನೋಡಮ್ಮ, ಸೀರೆ ಎಳಿತಾನೆ ಮಾವ.
ಏನ್ ತಮ್ಮ ಎಷ್ಟು ಹಾಳ ಮಾಡ್ಕೊಳತಿ? ಇನ್ನ ಸಾಂದೈತಿ ಹುಡುಗಿ, ಇನ್ನ ಹದಿನೈದು ವರ್ಷ. ನಾವೆಲ್ಲ ಹೇಳ್ತೇವೆ ತಗೋ, ಎಷ್ಟು ಸಣ್ಣ ಮಾಡಿ ಮನಸ್ಸ.
ಈಗ ಏ ಅಕ್ಕ, ಹುಡುಗಿ ಸಣ್ಣದೈತಿ ನಮಗೆ ಗೊತ್ತೈತೆ, ಆದ್ರೆ ಪಾಪ ಅವ ದೊಡ್ಡ ಅದಲ್ಲ, ಹದಿನೈದು ಮೂವತ್ತು ವರ್ಷ ಆಯ್ತು. ಮತ್ತು ಆಕಿ ಏನು ನೀವು ಒಂದಿಟ್ಟು ಹೇಳಿ ಕೊಡ್ಬೇಕಿಲ್ಲ, ಮೊದಲೇ ಕಳಿಸ್ಬೇಕು.
ಹದಿನೈದು ವರ್ಷ ಪಿ ಜಾಕ್ ಮಾಡಿ ನಾನು ನಮ್ಮ ತಮ್ಮಗೂ ಕೊಡ್ಬೇಕು ಪ್ರೀತಿಯಿಂದ ಅಂತ ಹೇಳಿ ನಾನು ನಮ್ಮ ತಮ್ಮಗೆ ಕೊಟ್ಟೀನಿ.
ಈಗ ಕೊಟ್ರೆ ಏನು ಮಾಡೋದೈತೆ ನೋಡು ಪಾಪ ಅವ.
ಹ್ಞೂ ಸಂಭಾಳಿಸ್ಬೇಕಪ್ಪ ನಮ್ಮ ತಮ್ಮ ಅದವ.
ಸ್ವಲ್ಪ ನೀವು ಒಂದು ಸ್ವಲ್ಪ ಸಂಭಾಳಿಸ್ಕೋರಿ, ಹುಡುಗಿ ಸಣ್ಣದೈತಿ.
ಸಂಭಾಳ್ಸಕತ್ತೇನ್ರಿ ಮೂವತ್ತು ವರ್ಷ ಆಯ್ತು ಹಿಂಗೆ ಸಂಭಾಳ ಸಂಭಾಳಿಸಿ.
ಅಲ್ಲ ಈಗ ಮತ್ತೆ ಏನು ಪಾಪ ಸಮಾಧಾನ ಏನು ಏನು ಮಾಡೋದು ನಾವು? ಏನು ಈಗ ಮಾತಾಡೋದ್ರ ಹೆಂಗೆ ಮಾತಾಡ್ಬೇಕು ಕೇಳಿದ್ರ ಬಗ್ಗೆ ನನಗೆ ವಿಚಿತ್ರ ಆಗೈತೆ. ಮತ್ತೆ ಏನು ಮಾಡೋದು? ಸ್ವಲ್ಪ ನೀವು ಒಂದು ಸ್ವಲ್ಪ ತಿಳಿಸಿ ಹೇಳಿ ಇದು ಮಾಡಿರಿ.
ಹಂಗೆ ಅವ್ರು ಹೇಳ್ಬೇಕ್ರಿ, ನಾ ಏನು ತಿಳಿಸಿ ನಾ
ಸ್ವಲ್ಪ ಹೇಳಕ್ಕ, ಹ್ಞೂ ಸ್ವಲ್ಪ
ಇಲ್ಲ ನಾನು ಹೇ ನಾನು ಹೇಳ್ತೀನಪ್ಪ, ತಿಳಿಸಿ ಹೇಳ್ತೀನಿ.
ತಿಳಿಸಿ ಹೇಳ್ಬೇಕತ್ತೆ ನಾ
ಆದ್ರೆ ಒಂದು ಸ್ವಲ್ಪ ಅವಸರ ಮಾಡಬೇಡ ಅಂತ ಹೇಳೋದು ನಮ್ಮ ತಮ್ಮಗ ಅಷ್ಟೇ, ನಮ್ಮ ಮತ್ತೇನಿಲ್ಲ.
ತಿಳಿಸಿ ಹೇಳ್ಬೇಕತ್ತೆ ಕುಂದ್ರಸಾಕತ್ತೀರಿ, ಓಡಿ ಹೋದಳ್ರಿ.
ಸ್ವಲ್ಪ ಹೇಳಿ ಕರ್ಕೊಂಬರ್ತೈತೆ ಹೋಗಿ ಅಂತ
ಏನು ಬುದ್ಧಿ ಹೇಳಿರಿ ಮಕ್ಕಳಿಗೆ?
ಇಲ್ಲ ನಾ ಕರ್ಕೊಂಬರ್ತೇನೆ ಕರ್ಕೊಂಬರ್ತೀನಿ ನಾನು ನಾನು ಸ್ವಲ್ಪ ತಿಳಿಸಿ ಹೇಳಿ ಕರ್ಕೊಂಬರ್ತೀನಿ.
ಕರ್ಕೊಂಬೋಗಿ ಕರ್ಕೊಂಬ ಕರ್ಕೊಂಬ ನೋಡಿ ಹೇಳ್ತೇವೆ, ಒಂದು ಸ್ವಲ್ಪ ಇದು ಮಾಡಿ ನೀವು ಅಡ್ಜಸ್ಟ್ ಮಾಡ್ಕೋರೆ.
ನಡಿ, ಓಡಿ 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 ಹೊರಗೆ ಬಂದ್ರೆ ಏನಾಯ್ತ?
ಬಂದು ಹುಡುಗಿ ಹ್ಞೂ ನೀನು ಅಟ್ಯಾಕ್ ಅಂಜಿ ಹಂಗೆ ಕೂಡಿ ಹೊರಗೆ.
ನಿಮ್ಮ ಮಾವದ ನಾ ಸಾದರ ಮಾವ, ಏನು ಗೊತ್ತಿಲ್ಲದ ಐತೇನ?
ಬರೇ ನಿಮ್ಮ ಅಕ್ಕಗೆ ಹೇಳ್ಬೇಕಿಲ್ಲ ಒಂದಿಟ್ಟು ಎಟ್ಟು ಅಂಜ ಅವಳು
ನಮಗ್ ಸಣ್ಣಕ್ಕೆದಾಳ ಮಾಮ.
ಸಣ್ಣಕ್ಕೆ ಅನ್ನೋದು ಎಲ್ಲರಿಗೂ ಗೊತ್ತೈತೆ, ಆದ್ರೆ ತೀರಾ ಏನು ಮನೆ ಮಾಡ್ತಾರ
ಹ್ಮ್
ನೋಡು ನಿಮ್ಮ ಮಾವ ನೋಡಿ ಹೆಂಗೆ ಸಿಟ್ಟಿಗೆ ಏರಾಕತ್ತಾನ.
ಪಾಪ ನೋಡು ಅವ್ನ ಮನ್ಸಿಗೆ.
ಹಾ ನೀನೇ ಪ್ರೀತಿಯಿಂದ ನಿಮ್ಮ ಮಾವ ನೋಡ್ಕೋಬೇಕ.
ಹ್ಞೂ
ನಿಮ್ಮಿಬ್ಬರಿಗೆ ಎದಕ್ಕೆ ಲಗ್ನ ಮಾಡೇವ ನಾವು?
ಚಂದಾಗಿರ್ರಿ.
ಸಮಾಧಾನ ಮಾಡ್ಕೋಪ, ನೀ ಸಮಾಧಾನ ಮಾಡ್ಕೊ.
ಅಮ್ಮ ಸೀರೆ ಎಲ್ಲ ಎಳಿತಾರೆ ಮಾವ.
ಮಾಮ ಮತ್ ನೀ ಸೀರೆ ಎಲ್ಲ ಜಗ್ಬಾರ್ದಂಗ.
ಇಲ್ಲಿ ನೀ ಬಾ, ಓಲ್ ನಿಮ್ಮ ಅಕ್ಕೋಲ್ ನೀ ಬಾ, ನೀವು ನಿಮ್ಮಕ್ಕೋಲ್ ನೀ ಬಾ.
ಏ ಲಗ್ನ ಎದಕ್ ಮಾಡ್ರಿ? ಸೀರೆ ಜಗ್ಬೇಡ, ಅದು ಜಗ್ಬೇಡ.
ಬ್ಯಾಡ ವಲ್ಲ, ನಾ ಒಬ್ನ ಮಗ.
ಹ್ಮ್ ನಾನು ಒಬ್ಬನೇ ಇದ್ದೀನಿ ಬಾ.
ಹ್ಮ್ ಬ್ಯಾಡಪ್ಪ
ಹ್ಮ್
ನನಗೂ ಬಂಗಾರ ಅಂತದ್ ಒಂದ ತಮ್ಮ ಐತಿ, ಏನ್ ನಿನಗೂ ಎಲ್ಲ ತಿಳಿಸಿ ಹೇಳಿನಿ.
ಹ್ಮ್
ಈಕಿಗೆ ಹೇಳ ಮೊದಲ.
ಆ ಹೇಳಿನಪ್ಪ ಹೇಳಿನಿ, ಸಂಭಾಳ್ಸ್ಕೊಂಡ್ ಹೋರಪ್ಪ ನೀನು. ಹಾ ನೀನು ನಿಮ್ಮ ಮಾವ ಹೇಳ್ದಂಗ ಸ್ವಲ್ಪ ಕೇಳು. ಏನ್ ಹೊರಗಿನವ ಅಲ್ಲವ, ನಮ್ಮ ತಮ್ಮ ಅದಾನ, ಅಂಜಬಾರ್ದ.
ಹ್ಞೂ ಅಂಜಬೇಡ ಹಂಗ ಏನ ಹುಲಿ ಫಾಸ್ಟ್ ಹೆಂಗ ಅಂತೀನಿ, ಯುದ್ಧ ಗೆದ್ದು ಬರ್ಬೇಕು.
ಹ್ಮ್
ಅಂಜಿ ಓಡಿ ಬಂದವ ಸೈನಿಕರು.
ನೀನು ಸಂಭಾಳ್ಸಪ್ಪ, ಎಲ್ಲ ತಿಳಿಸಿ ಹೇಳಿ ಕರ್ಕೊಂಬಂದಿನಿ.
ಓ
ಆಯ್ತು ಹೋರಿ ಹೋರಿ, ಮೂರ್
ಹಾ
ಚಂದ
ತಾಸು ಇದನ್ನೇ ಹೇಳ್ತೀರೇನು?
ಚೆನ್ನಾಗಿ ಜೀವನ ಮಾಡ್ಕರಿ. ಹೆಂಗ ಹಿಂಗಾದ್ರ?
ಮಾಮ, ನಾ ಇಲ್ಲೇ ಇರ್ತೀನಿ.
ಏ ಹೇಳ, ಇನ್ನು ಇಲ್ಲೇ ಇದ್ದು ಹೇಳು.
ತಳಗ್ ಬಡ್ಡೆ ಬಾ, ಕುಂತಾನಂತ ಇಲ್ಲೇ.
ಹ್ಮ್ ನಡಿ ಶಾಣೆ, ನೀ ಎಲ್ಲದ್ರಾಗ ನಿಂದ ಇದ್ದಿದೆ ನಿಂದು, ನಡಿ.
ಸ್ವಲ್ಪ ನೋಡ್ರಿ ಸಾವಕಾಶ.
ಬಿಡು ಮಾಮ, ಬಿಡು ಮಾಮ, ಕೈ ಬಿಡು ಮಾಮ.
ಸರಿ ಬಾ, ಮಕ್ಕೊಳಂ ಬಾ. ನಮ್ಮ ಮನೆ ಬಾ ಬಾ.
ನಾನು ಅಮ್ಮನ್ ಕೂಡ ಹೋಗಿ ಮಲ್ಕೋತೀನಿ.
ಅಮ್ಮ ಕೂಡ ಮಕ್ಕೋಗಿದ್ರೆ ನನ್ನ ಯಾಕೆ ಮದ್ವೆ ಆದ್ಯಾ?
ನಾನೇನ್ ಮದ್ವೆ ಆಗಿಲ್ಲ ನಿಮ್ಮನ್ನ.
ಮತ್ತೆ
ಅಮ್ಮ ಹೇಳಿದಕ್ಕಷ್ಟೇ ಮದ್ವೆ ಆಗಿರೋದು, ನಾನೇನ್ ಮದ್ವೆ ಅಂತ ಏನಾಗಿಲ್ಲ.
ಏ ಅಮ್ಮ ಕೂಡ ಮಕ್ಕೋತಿ?
ಹೌದು, ಹೋಗ್ತೀನಿ ನಾನು.
ಮಕ್ಕೋಗು.
ಇಲ್ಲಿ ಸುಜಾತಗ್ ಮದ್ವೆ ಆದವ್ರು ಯಾರ್ರಿ?
ನಾನೇ ಯಾಕ ಹ್ಮ್ ಇಂಥ ಮಾಡ್ತೇನೆ ಕೆಲಸ.
ನೀನೇ ಬಾಯ್. ಎಂತ ಮಾಡ್ತೇನೆ ಬಾ.
ಯಾಕ್ರಿ ಯಾಕೆ ಏನಾಗ್ಯದ್ರಿ?
ಈಗ ಪದಲ ಹೇಳಂಗಿಲ್ಲ ನಿಂಗೆ ಬಾಲ್ಯವಾಗಿ. ಹಾ ಎಲ್ಲ ಕುಡ್ಚ ಹದಿನೈದು ಐತಿ ವಯಸ್ಸ.
ದೊಡ್ಡ ಕಾಣದಿ ಗೊತ್ತಾಗೋದಿಲ್ಲ. ಹದಿನೈದು
ಹ್ಞೂ ಮರೆ.
ಮಾಮ ಮಾಮ ಯಾರು ಇವರು?
ನಂಗೇನು ಗೊತ್ತಾ ಯಾರು ನೀವು?
ಏ ಏನಾಗ್ಯದ ಅಲ್ಲಿ ಒಳಗೆ ಹೋಗಿ ಏನು ತಿನ್ನಕ ತಿನ್ನೋ, ನಿನ್ಗೆ ಗೊತ್ತಾಗಲ್ಲ, ಹೋಗಿ ತಿಳಿದಲ್ಲ ರೀ ಗೊತ್ತಾಗದಿಲ್ಲ ನಿನಗೆ.
ಒಳಗೋರಿ ನೀವು, ಒಳಗೋಗ್ರಿ.
ಹಿರಿಯರು ಮಾಡ್ಯಾರ ಮನ್ಯಾಗ.
ಯಾವ ಕರ್ಸೋ ಪೊಲೀಸ್ ಫೋನ್ ಹಚ್ಚು.
ಪೊಲೀಸ್ ಫೋನ್ ಹಚ್ಚಲೆ.
ಏ ಯಾ ಪೊಲೀಸ್ ಆಮೇಲೆ ಹಚ್ಚಾಕತಿ, ಇಲ್ಲಿ ರುಬ್ಬನು ಆಮೇಲೆ ಪೊಲೀಸ್.
ಪೊಲೀಸ್ ನೀವ್ ಯಾರ್ರಿ?
ಏ ನಿನಗೆ ಎದಕ್ಕೆ ಬೇಕು ಅಲೇ ಬಾಲ್ಯ ಎದಕ್ಕಾಗಿನಿ?
ನಿಮ್ಗೆ ಏನಕ್ಕೆ ಸಂಕಟ ಆಗ್ಯದ್ರಿ? ಅವ್ರು ಕೊಟ್ಟಾರ ಮದ್ವೆ ಇಲ್ರಿ.
ನನಗೆ ಸಂಕಟ ಆಗ್ಯದ ನಿನಗೆ ಹೇಳಿ ಏನೆಲ್ಲ ಎದಕ್ಕೆ ಸಂಕಟ ಆಗೈತ?
ಏ ಬರ್ರಿ ಕಾಕಾರ.
ಏ ಏನಾತ್ರಿ?
ಅಲ್ರಿ ಬಾಲ್ಯ ಆಗಿನ ಮಗ ಇದು
ಗೊತ್ತಾಗೋದಿಲ್ಲ, ಹೇಳಕ್ ಬರಲ್ಲ.
ಏ ನಮ್ಮ ಅವಾಗ ಯಾರು ಮುಟ್ಟೋರು?
ಬಾಲ್ಯ ಆಗಿನ ಗಪ್ಪ ಅಲೇ.
ಏ ಯಾಕ್ರಿ ಯಾಕೆ ನಮ್ಮ ಅವನ ಯಾರು ಬಿಟ್ಟಾತ್ರಿ?
ಏನ್ ಅಡ್ಡಿ ಅವನಿ
ಏ ಯಾವ ಲೇನಿ
ಸರ
ಏ ಸೀದಾ ಮಾತಾಡು, ದೊಡ್ಡವ್ರ ಕಿಮ್ಮತ್ ಕೊಡು.
ಯಾಕಪ್ಪಿ ಹೊಡ್ಯಾಕ್ತಾರೆ?
ಸುಮ್ಮ ಮನ್ಯಾಗ ಮನ್ಯಾಗ ಇರ್ಲಿ ಅಂತೇಳಿ ನಾವೇನು ಮಾಡ್ತೀವಿ.
ನೀರ್ ಕೊಡಪ್ಪ.
ಅಲ್ರಿ ಮನ್ಯಾಗ ಮನ್ಯಾಗ
ಏ ದೊಡ್ಡ ನೀ
ಹಾ
ಬಾಲ್ಯ ಮಾಡಂತಾರ ನಿಮಗ ಎಲ್ಲ ಕೊಡ್ಸಿ ಹದಿನೈದು ವಯಸ್ಸು ಐತಿ ಹುಡುಗಿಗೆ.
ಇಲ್ಲ ಸರ,
ಯಾರು ನಿಮ್ಗ ಯಾರು ಕೊಟ್ರಿ ಹಾಕಿದ ನಾ ಮಾಡಕ?
ಹಾಕಿ ಯಾರು ಕೊಟ್ಟಿಲ್ಲ ರೀ.
ಹಾ ಮತ್ತ
ನಿಮ್ ಮುಂದೆ ನಿಮ್ಗೆ ಯಾರು ಹೇಳಿದ್ರು ಹೇಳ್ರಿ. ಅವ್ನು ಅವ್ನ್
ಏನ್ ಮಾಡಾಕತ್ತಿ? ಏನ್ ಅವನು ಅವನು ಅನ್ನಕತ್ತಿ ಯಾಕೆ?
ಏ ಸರ್, ಬ್ಯಾಡ್ರಿ ಸರ್, ಬ್ಯಾಡ, ನಿಮ್ಮ ಕೈ ಮುಗಿತು ಬಿಡ್ರಿ ಹೋಗ್ರಿ.
ಏ ಬಿಡ್ರಿ.
ಅಲ್ರಿ ಅದೇ ತಗೊಂಡ್ ನಾ ತಗೊಂಡ್ ಹುಡುಗಿದ್ರ ನೀವು ಸುಮ್ಮ ಬಿಡ್ತಿದ್ರೇನು?
ಹಾ ಆ ಕಡೆ ಹ್ಞೂ ಮತ್ತ ಹಾ ಮತ್ತ
ಚಪ್ಪಲ್ ಬಾಯಿಗೆ ಹೊಡಿತೀನಿ, ನೀ ಯಾವ ತೊಗೊಂಡ್ ಹೋಗವ?
ಅಣ್ಣ ಸೀದಾ ಮಾತಾಡ್ರಿ ಹೇಳತ್ತೀನ, ಸೀದಾ
ಹಾ ಸೀದಾ ಮಾತಾಡ್ರಿ ನಾವು, ಸೀದಾ
ನಾವು ಬೇಕಾಗಿ ಕೊಟ್ಟೆ
ಮಾತಾಡ್ರಿ.
ಮಾತಾಡ್ರಿ.
ಮತ್ತೆ ತೊಗೊಂಡ್ ಹೊಡಕಿನಂತಲ್ಲ ಅವ.
ಅವ ಅನ್ನಕತ್ತಾನ್ರಿ ಅಕಸ್ಮಾತ್ ಯಾರಾದ್ರೂ ತಗೊಂಡೋಗಿದ್ರ ಕಂಪ್ಲೇಂಟ್ ಹಾಕಿದ್ರು ಹೊಡಿತಿ ತಿರು ಹೊಡಿತೀರ ಅವನಿಗೆ.
ಹಾ ಅಕಸ್ಮಾತ್ ತಗೊಂಡ್ ಹೋಗಿದ್ರ ಹಾ ಹೊಡಿತಿದ್ರು.
ಅವನು ತೆಗೆದ ಬಿಡ್ತೀನಿ.
ಹಾ ಇವನು ತೆಗಿರಿ ತೆಗಿರಿ ಅವನಿಗೆ.
ಗೊತ್ತಾಗೋದಿಲ್ಲ.
ಏ ಇಲ್ರಿ ಸರ್, ಮಾಡಕ್ ಹೋಗ್ಬೇಡ್ರಿ ನೀವು.
ಮನ್ಯಾಗಿಂದ ಐತಪ್ಪ ಮಾಡೇವಿ ಲಗ್ನ.
ಅಲ್ರಿ ಸ್ವಲ್ಪ ತಿಳ್ ತಿಳುವಳಿಕೆ ಇರ್ಬೇಕ್ರಿ.
ಹಾ
ಏನೆಲ್ಲ ಕೂಡ ಹದಿನೈದು ವಯಸ್ಸಾದ ಹುಡುಗಿಗೆ ಮದ್ವೆ ಮಾಡ್ಕೊತೀರಿ.
ಆಯ್ತು ರೀ ಸರ್, ಆಗೈತಿ, ಮುಂದೆ ಹೆಂಗೆ ಮಾಡೋದು ಅದನ್ನ ಹೇಳ್ರಿ.
ಇದೊಂದ್ಸಲ ತಪ್ಪಾಗೈತ್ ಬಿಡ್ರಿ.
ಏನಿಲ್ಲ ಜೈಲ್ನಾಗ ಕರ್ಕೊಂಡು ಹೋಗೋದ, ಕುಣ್ಸೋದ, ಗಜ್ ಬಿಡ್ಸೋದು ಅಷ್ಟೇ.
ಹಾ ಅಲ್ಲೋಣ ಎಲ್ಲ ಓದೋರ್ಗತೆ ಹೌದಲ್ಲ
ಹಾ ತುತ್ತೆಲ್
ಇಲ್ಲ ತಿಳ್ದ ಅಲ್ರಿ, ಮೊನ್ನೆ
ಹೆಂಗ್ರಿ ನೀವು ಹಂಗೆ ರೀ?
ಅಲ್ಲ ತುತ್ತೆಲ್ ಐತಿ.
ಮನ್ಯಾಗಿಂದ ಐತಪ್ಪ.
ತುತ್ತ ಎಲ್ಲಾರು ಒಯ್ಯಲ್ಲೇ ಒಯ್ತಾರ, ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನಾನು ಹೇಳೋದಾರ ಅರ್ಥ
ಹಾ ಮತ್ತ
ತಪ್ಪಾಗೈತ್ ಬಿಡ್ರಿ,
ಮಾಡ್ಕೊ ಮೊದಲ.
ಜಾಸ್ತಿ ಮಾತಾಡ ಬೇಡ
ತಪ್ಪಾಗೈತ್ ಬಿಡ್ರಿ. ಆಗ ತಪ್ಪ ಅಣ್ಣ, ತಪ್ಪಾಗೈತ್ ಬಿಡ್ರಿ ಅಣ್ಣ. ಪೊಲೀಸ್ ಗಿಲ್ಲ
ಈಗ ಇನ್ನೂ ಸಾಲಿ ಕಲಿತಾಳ್ರಿ ಆಕಿ.
ಎಲ್ಲಿ ಕಲಿಯಾಕತ್ತವ?
ಬೇಡ ಬೇಡ, ತಪ್ಪಾಗ್ಯದ.
ಏ ಇದೊಂದ್ಸಲ ತಪ್ಪಾಗೈತ್ ಬಿಡ್ರಿ.
ನಾನು ಕೇಳ್ತೀನಿ ಹೇಳಣ್ಣ.
ಕಲಿಸ್ಬೇಕಲ್ಲ, ಬಿಡ್ತಾನ ಚಂತನ ಮಾಡ್ತಾನೆ ಕಲಿಸ್ತಾನವ.
ಇಲ್ಲ ಕಲಿಸ್ತಾನ್ರಿ ಸರ್, ಹೆಂಗೆ ಮಾತಾಡ್ತಾರೆ ನೀವು?
ಏ ತಪ್ಪಾಗೈತ್ ಏ ಸರ ತಪ್ಪಾಗೈತ್.
ಬೇಡ ಬೇಡ ಬೇಡ, ಇನ್ನ ನನ್ನ ನನ್ನ ಮದುವೆ ಮಾಡ್ಕೊಡು ಬೆಳಗ್ಗೆ ಕೊಡು ನಿನ್ಗೆ.
ಹಾ ನಿಂತ್ಕೊಳ್ಳಿ.
ಇವನಿಗೆ ಮದ್ವೆ.